Audio Jungle. Audio Jungle.
Chikkamagaluru ಜಿಲ್ಲೆಯ ತರೀಕೆರೆ ತಾಲೂಕಾ ಲಿಂಗದಹಳ್ಳಿ ಹೋಬಳಿಯ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಹ್ಯಾದ್ರಿಪುರ ನೂತನ ಅಂಗನವಾಡಿ ಕೇಂದ್ರ ಹಾಗೂ ಮಹಿಳಾ ಸ್ವಸಹಾಯ ಸಂಘದ ಸಂಜೀವಿನಿ ಶೆಡ್ ನೂತನ ಕಟ್ಟಡ ಶಂಕುಸ್ಥಾಪನೆಗೆ ಶಾಸಕ ಜಿಎಚ್ ಶ್ರೀನಿವಾಸ್ ಅವರು ಉದ್ಘಾಟಿಸಿ ಮಾತನಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರತ್ನಮ್ಮ ಮೈಲಾರಪ್ಪ ಮತ್ತು ಉಪಾಧ್ಯಕ್ಷರಾದ ಇಂದ್ರ ಮಂಜುನಾಥ್, ಪಂಚಾಯಿತಿ ಸದಸ್ಯರುಗಳಾದ ನಾಗರತ್ನ, ಹೇಮಾಬಾಯಿ ಮತ್ತು ನವೀನ್ ಕುಮಾರ್, ಸತೀಶ್ ಸೇರಿದಂತೆ ದೇವರಾಜ್ ನಾಯಕ್ ಮತ್ತು ಅನೇಕ ಗಣ್ಯಾತಿ ಗಣ್ಯರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಚರಣ್, ಸಹಾಯಕ ನಿರ್ದೇಶಕ ನರೇಗಾ ಯೋಜನಾ ಅಧಿಕಾರಿ ಯೋಗೇಶ್ ಸೇರಿದಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ಎಸ್ ನಾಗರಾಜು, ಕಾರ್ಯದರ್ಶಿಗಳಾದ ಈಶ್ವರಯ್ಯ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಕೂಡ ಹಾಜರಿದ್ದರು. ವರದಿ Karakuchi Krishnamurthy, SP7 Kannada news, Tarikere.
ಈ ಒಂದು ಗ್ರಾಮ ಪಂಚಾಯತ್ ಶ್ರೀಮತಿ ರತ್ನಮ್ಮ ಮೈಲಾರಪ್ಪ ಮತ್ತು ಇಂದ್ರಮ್ಮ ಅವರು, ರತ್ನಮ್ಮ ಮತ್ತು ಇಂದ್ರಮ್ಮ ಇಂದಿರಾ ಮಂಜುನಾಥ್ ಅವರು ಉಪಾಧ್ಯಕ್ಷರು ಮತ್ತು ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಈ ಭಾಗದ ಮುಖಂಡರಾದ ರವಿ ಅವರೇ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ ಮತ್ತು ನಮ್ಮ ಆಂಟಿ ಗೌಡರು, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಇರ್ತಕ್ಕಂಥ ಎಲ್ಲ ಪತ್ರಕರ್ತರೇ, ಇರ್ತಕ್ಕಂಥ ಎಲ್ಲ ಲಿಂಗಲಿಯ ಎಲ್ಲ ಗ್ರಾಮಸ್ಥರೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳೇ, ಈಗ ಮತ್ತು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರುಗಳಿದ್ದಾರೆ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಕೂಡ ಇದ್ದಾರೆ, ಎಲ್ಲ ಮತ್ತೆ ಎಲ್ಲ ಅಣ್ಣ ತಮ್ಮಂದಿರೇ. ಇವತ್ತು ನಾವು ಎಲ್ಲ ಮಾತಾಡಬೇಕಿತ್ತು, ನಮ್ಮ ಅಧ್ಯಕ್ಷರು ಮಾತಾಡಬೇಕಿತ್ತು.
ಆ ಕಡೆ ಹೋಗೋಣ, ಅಲ್ಲಿಗೆ ಅಲ್ಲಿ ಹೋಗೋಣ.
ಅಲ್ಲಿ ಬರ್ರಿ, ಅಲ್ಲಿ ಅಲ್ಲಿ
ಆ ಕಡೆ ಹೋಗೋಣ, ಅಲ್ಲಿಗೆ ಅಲ್ಲಿ ಹೋಗೋಣ.
ಅಲ್ಲಿ ಬರ್ರಿ, ಅಲ್ಲಿ ಅಲ್ಲಿ.
ಹೆಣ್ಮಕ್ಳಿಗೆಲ್ಲ ಬಿಟ್ರೆ ಕಡೆ.
ಓಂ ಗಣಾನಾಂ ತ್ವಾ ಗಣಪತಿಂ ಆವಾಮಹೇ ಕವಿಂ ಕವೀನಾಂ ಜ್ಯೇಷ್ಠರಾಜ ಬ್ರಹ್ಮಣಸ್ಪತಿ ಆನಾಶುನೋತಿ ವಿಶ್ವಸಾಧನಂ ಅಸ್ಮಿನ್ ಮಂಡಲೆ. ಓಂ ಓಂ ಮಹಾಗಣಪತಿಂ ಆವಾಹಯಾಮಿ. ಓಂ ಓಂ ಮಹಾಗಣಪತಿಂ ಆವಾಹಯಾಮಿ. ಓಂ ಭೂರ್ಭುವಸ್ವ ಮಹಾಗಣಪತಿಂ ಆವಾಹಯಾಮಿ. ಆವಾಹಿತೋ ಭವ, ಸನ್ನಿಹಿತೋ ಭವ, ಸಮ್ಮುಖೋ ಭವ, ಕುಂಠಿತೋ ಭವ, ವರದೋ ಭವ. ಸ್ಥಾಪಯಾಮಿ, ಪೂಜಯಾಮಿ.
ಸ್ವಲ್ಪ ನೀವು ಆ ಕಡೆಗೆ ಬರ್ರಿ ಹಂಗೆ. ಆ ಕಡೆಗೆ ಹೋಗ್ಬೇಕು, ಈ ಕಡೆ ಬರಲ್ಲ ನೀವು, ಹಂಗೆ ಬರ್ಬೇಕು ಹಂಗೆ.
ಅಸ್ಮಿನ್ ಮಹಾಗಣಪತಿ ಪೂಜಾಂ ಕರಿಷ್ಯೆ. ಓಂ
SC ಕಾಲೋನಿಗೋಸ್ಕರ ನಿವೇಶನ ಕಾಯ್ದಿರಿಸಲಾಗಿದೆ. ಈ ಥರ ಎಲ್ಲ ಇರ್ತವೆ, ಯಾವ ಕೂಡ ನಾವು ಈ ಖಾತೆ ಮಾಡ್ಕೊಳಕ್ಕಾಗಲ್ಲ. ಒಂದು ಟ್ರಾನ್ಸ್ಫರ್ ಆಗುತ್ತೆ, ತಂದೆಯಿಂದ ಮಕ್ಕಳಿಗೆ ಬದಲಾವಣೆ ಬಾರದಲ್ಲಿ ಮಕ್ಕಳಿಗೆ ಬದಲಾವಣೆ ಮಾಡ್ತಕ್ಕಂಥ ಕಷ್ಟ ಇದೆ. ಇಂಥ ಒಂದು ಸುಮಾರು 85, 86 ಗ್ರಾಮಗಳು ಬರ್ತವೆ ನಮ್ಮ ಕ್ಷೇತ್ರದಲ್ಲಿ. ಅವೆಲ್ಲವನ್ನೂ ಕೂಡ ನಾವು ಬಹಳ ಸೀರಿಯಸ್ ಆಗಿ ನಾನು ಶಾಸಕ ಆಗಿ 2 ತಿಂಗಳಿಂದ ಪ್ರಯತ್ನ ಪಡ್ತಾನೆ ಇದ್ದೀನಿ. ಸರ್ವೆ ಬಂದು ಹೋಗಿರ್ಬೋದು, ಇಲ್ಲೂ ಬಂದು ಹೋಗಿದೆ ಅಂತಂದ್ರೆ ಸರ್ವೆ ಬಂದಿಲ್ಲ.
ಇಲ್ಲ ಸರ್, ಈಗ ಲೀಸ್ಟ್ ಕೊಟ್ಟಿದ್ದೀವಲ್ಲ, ನೆಕ್ಸ್ಟ್ ಬರ್ತಾರೆ.
ಯಾವತ್ತು ನಿನ್ನೆ ವರ್ಷ ಗುಂಡಿ ಮಾಡಿದ್ದಾರೆ. ಪ್ರತಿಯೊಂದು ಗ್ರಾಮಕ್ಕೆ ಸುಮ್ಮನೆ ಮಾಡಿದ್ರೆ ಪ್ರಸ್ತಾಪ ಕೊಡೋಕ್ಕಾಗಲ್ಲ. ಸರ್ವೆ ಸ್ಕೆಚ್ ಆಗಬೇಕು, RAV report ಆಗಬೇಕು, VA report ಆಗಬೇಕು, ಇವೆಲ್ಲ ಮತ್ತೆ PDO report ಆಗಬೇಕು, ಜೊತೆ ಫಾರೆಸ್ಟ್ ಅವ್ರ ರಿಪೋರ್ಟ್ ಆಗಬೇಕು, ಇವೆಲ್ಲವನ್ನೂ ಮಾಡ್ತಾ ಇದೀವಿ. ನಮ್ಮ ಉದ್ದೇಶ ಎಷ್ಟು ಜನ, ಸುಮಾರು 6-7 ಸಾವಿರ ಜನ ಆಗ್ತಾರೆ ಇವರು ಹಕ್ಕುಪತ್ರ ಕೊಡೋದಕ್ಕೆ. ಹಕ್ಕುಪತ್ರ ಕೊಟ್ಟರೆ ನಾವು ಅವರಿಗೆಲ್ಲ ಈ ಖಾತೆ ಬರ್ತದೆ, ಇದು ಯಾರು ಈ ಖಾತೆ ಬರೋದಿಲ್ಲ. ಹಕ್ಕುಪತ್ರ ಇದ್ರೆ ಒಂದು ಮನೆ ಕಟ್ಟಕ್ಕೆ ಲೋನ್ ಸಿಗುತ್ತೆ, ಲೈಸೆನ್ಸ್ ಸಿಗುತ್ತೆ, ಭಾರಿ ತೊಂದರೆಗಳು. ಆಮೇಲೆ ಒಬ್ಬರಿಗೊಬ್ರು ವರ್ಗಾವಣೆ ಆಗುತ್ತೆ. ಇವೆಲ್ಲದರ ಬಗ್ಗೆ ನಾವು ಸಮಗ್ರವಾಗಿ ನಾವು ಹೆಚ್ಚಿನ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಿದ್ದೇವೆ. ಅದಕ್ಕೆ 6-7 ಸಾವಿರ ಜನ ನಿವೇಶನ ರೈತಿದ್ದಾರೆ, ಅದನ್ನು ಕೂಡ ಸೈಮಲ್ಟೇನಿಯಸ್ ಮಾಡ್ತಾ ಇದ್ದೀವಿ ನಾವು. ಇದ್ರ ಜೊತೆಗೆ ಆ ಕೆಲಸನು ಎಲ್ಲೆಲ್ಲಿ ಸರ್ಕಾರಿ ಜಮೀನಿದೆ, ಎಲ್ಲೆಲ್ಲಿ ಈ ಕೊಡ್ಬೋದಾದಂಥ ಜಾಗಗಳಿದೆ, ಅವೆಲ್ಲವೂ ಕೂಡ ಹೆಚ್ಚಿನ ಆದ್ಯತೆ ಕೊಟ್ಟು ಎಲ್ಲರಿಗೂ ನಿವೇಶನ ಕೊಡಬೇಕು, ಎಲ್ಲರಿಗೂ ಹಕ್ಕುಪತ್ರ ಕೊಡಬೇಕು, ಮನೆಗಳು ಇದ್ದರೆ ಹಕ್ಕುಪತ್ರ ಕೊಡಬೇಕು ಅಂತಕ್ಕಂಥದ್ದು ಇದೆ. ಅದರಿಂದ ನಾವು ಇವೆಲ್ಲ ಸಕ್ರಿಯ ಮಾಡ್ತಾ ಇದ್ದೇವೆ. ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಗ್ರಾಮ ಸದಸ್ಯರಿದ್ದಾರೆ, ಜನರಿದ್ದಾರೆ, ಸಾರ್ವಜನಿಕರಿದ್ದಾರೆ, ಪತ್ರಕರ್ತರಿಗೆ ಗೊತ್ತಾಗಲಿ ಏನಾಗ್ತಾ ಇದೆ ಅಂತಕ್ಕಂಥ ವಿಚಾರಕ್ಕೆ ಹೇಳಿದೆ. ಮತ್ತೆ ಇವತ್ತು ಅಂಗನವಾಡಿ ಉದ್ಘಾಟನೆ ಮಾಡಿದ್ವಿ.
ಸರ್ವಾಂತಸ್ಮಿನಾಪಃ ಸಭಾಭ್ಯಂತರ ದೀಪೋಮಯಂ ಪೂಜಾಂ ಕರಿಷ್ಯೆ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಆ ಕಡೆ ಹೋಗೋಣ, ಅಲ್ಲಿಗೆ. ಅಲ್ಲಿಗೆ ಹೋಗೋಣ.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ. ನಾನಾವಿಧ ಮಂತ್ರ ಪುಷ್ಪಂ ಸಮರ್ಪಯಾಮಿ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಭುಜಾಯುಧಂ ತ್ರಿಚರ್ಮ ಪಾಪಸಂಹಾರಂ ಏಕಮನ್ವಶೀತಾರ್ಪಣಂ.
ಹೆಣ್ಮಕ್ಳಿಗೆಲ್ಲ ಬಿಟ್ರೆ ಆ ಕಡೆ.
ಓಂ ಗಂಧದ್ವಾರಂ ದುರಾಧರ್ಷಂ ಈಶ್ವರೀಕಂ ಸರ್ವಭೂತಾನಾಂ ತಾಮೋಪಹೇ ದಿವ್ಯ ಪರಿಮಳಗಂಧಂ ಧಾರಯಾಮಿ. ಓಂ ಗಣಾನಾಂ ತ್ವಾ ಗಣಪತಿಂ ಆವಾಮಹೇ ಕವಿಂ ಕವೀನಾಂ ಜ್ಯೇಷ್ಠರಾಜ ಬ್ರಹ್ಮಣಸ್ಪತಿ ಆನಾಶುನೋತಿ ವಿಶ್ವಸಾಧನಂ ಅಸ್ಮಿನ್ ಮಂಡಲೆ. ಓಂ ಓಂ ಮಹಾಗಣಪತಿಂ ಆವಾಹಯಾಮಿ. ಓಂ ಓಂ ಮಹಾಗಣಪತಿಂ ಆವಾಹಯಾಮಿ. ಓಂ ಭೂರ್ಭುವಸ್ವ ಮಹಾಗಣಪತಿಂ ಆವಾಹಯಾಮಿ. ಆವಾಹಿತೋ ಭವ, ಸನ್ನಿಹಿತೋ ಭವ, ಸಮ್ಮುಖೋ ಭವ, ಕುಂಠಿತೋ ಭವ, ವರದೋ ಭವ. ಸ್ಥಾಪಯಾಮಿ,
ಸ್ವಲ್ಪ ನೀವು ಆ ಕಡೆಗೆ ಬರ್ರಿ ಹಂಗೆ. ಆ ಕಡೆಗೆ ಹೋಗ್ಬೇಕು. ಈ ಕಡೆ ಬರಲ್ಲ ನೀವು, ಹಂಗೆ ಬರ್ಬೇಕು ಹಂಗೆ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ ಗೌರೀಪತಿ ತೇ ಸ್ಮರಾಮಿ.
ಇಲ್ಲಿ ಫೋಟೋ ತೆಗಿಬೇಕು. ಇಲ್ಲ ಬಾ ಪರಮೇಶ್ವರ. ಪರಮೇಶ್ವರ ಬರ್ತಾ.
ಓಂ ಪ್ರಕೃತ ಪಾಪನಾಶಾಯ.